Hi friends, welcome back to the Reshma Gowda vlogs. ನಾನು Reshma, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಮ್ಮ ಮನೆಯಲ್ಲೇ ಕೊಬ್ಬರಿ ಬೆಲ್ಲನ ಕಟ್ ಮಾಡಿ ಯಾವ ರೀತಿ ಎಳ್ಳು ಬೆಲ್ಲನ ರೆಡಿ ಮಾಡಿದ್ದೀನಿ ನೋಡೋಣ ಬನ್ನಿ. ಮೊದಲಿಗೆ ನಾನು ಬೆಲ್ಲ ಮತ್ತು ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಬಿಸಿಲಲ್ಲಿ 1-2 ದಿನಗಳ ಕಾಲ ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಮೊದಲಿಗೆ ಕಡಲೆ ಬೀಜನ ಒಂದು ಅಳತೆ ಬಟ್ಲಿಟ್ಕೊಂಡು ತೊಗೊಂಡಿದ್ದೀನಿ. ಅಂದರೆ ಪ್ರತಿಯೊಂದನ್ನು ನಾನು ಅಳತೆನಲ್ಲೇ ಹಾಕೋತೀನಿ. ಯಾಕೆ ಅಂತಂದರೆ ಆಮೇಲೆ ಹೆಚ್ಚು ಕಡಿಮೆ ಆದರೆ ಒಂದು ಜಾಸ್ತಿ ಒಂದು ಕಡಿಮೆ ಆಗಿಬಿಡುತ್ತೆ. ನಾನು ಮೊದಲೇ ತೋರಿಸಿದ್ನಲ್ಲ, ಆ ಬಟ್ಲಲ್ಲಿ 1.5 ಬಟ್ಲಷ್ಟು ಪ್ರತಿಯೊಂದು ಪದಾರ್ಥಗಳನ್ನೂ ತೊಗೊಂಡಿದ್ದೀನಿ. ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಕುಟ್ಟಾಣಿ ಕಲ್ಲಲ್ಲಿ ಸ್ವಲ್ಪ ಹೀಗೆ ಮಸಿದ್ರೆ ಅದು ಎರಡು ಭಾಗನೂ ಆಗುತ್ತೆ, ಸಿಪ್ಪೆ ಕೂಡ ಓಪನ್ ಆಗುತ್ತೆ. ಬಿಸಿ ಇರುತ್ತೆಲ್ಲ, ಕೈಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾನು ಈ ರೀತಿ ಮಾಡ್ಕೋತೀನಿ. ಈ ರೀತಿ ಎಲ್ಲನೂ ಓಪನ್ ಆದಮೇಲೆ ಅದನ್ನು ಮೊರದಲ್ಲಿ ಹಾಕ್ಕೊಂಡು ನೀಟಾಗಿ ಆಚೆ ಕಡೆ ತೊಗೊಂಡೋಗಿ ಕೇರ್ಬಿಟ್ರೆ ಸಿಪ್ಪೆ ಬೇರೆ ಮತ್ತು ಬೀಜ ಬೇರೆ ಆಗಿಬಿಡುತ್ತೆ. ಇಷ್ಟು ಮಾಡಿಕೊಂಡ್ರೆ ಕಡಲೆ ಬೀಜ ರೆಡಿ ಆಗಿಬಿಡುತ್ತೆ. ಹಾಗೆ ಹುರ್ಗಡ್ಲೆನೂ ಅಷ್ಟೇ, ಅದೇ ಬಟ್ಲಲ್ಲಿ 1.5 ಬಟ್ಲಷ್ಟು ತೊಗೊಂಡಿದ್ದೀನಿ. ಅದನ್ನು ನಾನು ಒಂದೇ ಸಾರಿ ಹುರಿಯೋಕ್ಕಾಗಲ್ಲ, ಪ್ರತಿಯೊಂದನ್ನು 3 ಸಾರಿ ಹುರಿತಿದ್ದೀನಿ ನಾನು. ಯಾಕೆ ಅಂತಂದರೆ ಬಾಣಲಿನೂ ಚಿಕ್ಕದಿದೆ, ನಿಧಾನವಾಗಿ ಸ್ವಲ್ಪ ಸಣ್ಣ ಉರಿನಲ್ಲೇ ಎಲ್ಲನೂ ಫ್ರೈ ಮಾಡಿದ್ರೆ ಅದು ಗರ್ಗರಿಯಾಗಿ ನೀಟಾಗಿ ಬರುತ್ತೆ, ಇಲ್ಲ ಅಂತಂದರೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆನೂ ಅಷ್ಟೇ 3 ಸಾರಿ ಹಾಕ್ಕೊಂಡೆ, ಇದು ಎರಡನೇ ಸಾರಿ. ಒಂದು ಸತಿ ಹಾಕಿ ಆ ರೀತಿ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅದು ನೀಟಾಗಿ ಬಿಸಿ ಎಲ್ಲ ತಣ್ಣಗಾದರೆ ನಾವು ಕಲ್ಸೋದ್ಮೇಲೆ ನೀಟಾಗಿರುತ್ತೆ, ಇಲ್ಲ ಅಂತಂದರೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಬಾಕ್ಸಲ್ಲಿ ಹಾಕಿ ಇಡ್ತೀವಿ ನೋಡಿ, ಆವಾಗ ಮೆತ್ತಗಾಗ್ಬಿಡುತ್ತೆ. ಆ ರೀತಿ ಪ್ಲೇಟಲ್ಲೇ ಮೊದಲೇ ಆರಿಸಿ ಆಮೇಲೆ ಮಿಕ್ಸ್ ಮಾಡ್ಕೋಬೇಕು. ಹುರ್ಗಡ್ಲೆ ಆದಮೇಲೆ ನಾನು ಎಳ್ಳನ್ನು ಸೇರಿಸ್ಕೊತಿದ್ದೀನಿ. ಎಳ್ಳನ್ನು ಅಷ್ಟೇ 1.5 ಬಟ್ಲಷ್ಟು ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ರೋಸ್ಟ್ ಆದರೆ ಸಾಕು, ಕಲರ್ ಈ ರೀತಿ ಚೇಂಜ್ ಆದರೆ ಸಾಕಾಗುತ್ತೆ. ಅದ್ರ ಹಸಿದ್ದೆಲ್ಲ ಸ್ಮೆಲ್ ಹೋಗಬೇಕು, ಇಲ್ಲ ಅಂತಂದರೆ ಅಗ್ದಾಗ ಅದು ಹಸಿ ಹಸಿ ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ರೋಸ್ಟ್ ಆದಮೇಲೆ ನೋಡಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ಅಷ್ಟೇ ಆ ಬಟ್ಲಲ್ಲಿ 1.5 ಬಟ್ಲಷ್ಟು ತೊಗೊಂಡಿದ್ದೀನಿ. ಕೊಬ್ಬರಿ, ಬೆಲ್ಲ, ಎಳ್ಳು ಮತ್ತು ಇಲ್ಲಿ ನೋಡಿ ಜೀರಿಗೆ ಕಾಳು ಮತ್ತು ಸುಣ್ಣದ ಕಾಳು ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ನಾನು ಕಲರ್ ಕಲರಾಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಅದು 1/4 kg, ಇದು 1/4 kg, ಎರಡು 1/4 1/4 kg ತೊಗೊಂಡಿದ್ದೀನಿ. ನಾನು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂತಂದರೆ ಅದೇ ರೀತಿ ಯಾವ ಬಟ್ಲಲ್ಲಿ ನೀವು ತೊಗೋತೀರಾ ಅದನ್ನು ತೊಗೊಂಡು ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಎಳ್ಳು ಬೆಲ್ಲ ರೆಡಿ ಆಗಿಬಿಡುತ್ತೆ. ನೋಡಿ ಆ ಬಟ್ಲಲ್ಲಿ ಅಳತೆ ಮಾಡ್ಕೋತಿದ್ದೀನಿ ನಾನು. ಬೆಲ್ಲ ಕೂಡ 1.5 ಬಟ್ಲಷ್ಟೇ ಇದೆ. ಎಲ್ಲನೂ ಆ ರೀತಿ ಅಳತೆ ಮಾಡಿನೇ ನಾನು ತಟ್ಟೆನಲ್ಲಿ ತುಂಬಿಟ್ಕೊಂಡಿದ್ದೀನಿ. ನೋಡಿ ಎಲ್ಲನೂ ನೀಟಾಗಿ ಒನ್ ಬೈ ಒಂದು ಮೊದಲು ಬೆಲ್ಲ ಹಾಕ್ಕೊಂಡಿದ್ದೀನಿ, ಅದಾದಮೇಲೆ ಕೊಬ್ಬರಿನ ಹಾಕೋತಾ ಇದ್ದೀನಿ. ಇದಾದಮೇಲೆ ನಾನು ಕಡಲೆ ಬೀಜ ಸೇರಿಸ್ಕೊತಿದ್ದೀನಿ. ಕಡಲೆ ಬೀಜನ ನೋಡಿ ರೋಸ್ಟ್ ಮಾಡಿ, ಅಷ್ಟು ರೋಸ್ಟ್ ಆದರೆ ಸಾಕು. ಅದು ಅಷ್ಟೇ, ಸ್ವಲ್ಪ ಬೇಗನೆ ತೆಗೆದ್ಬಿಟ್ರೆ ಕಚ್ಚ ಕಚ್ಚ ಅನ್ನೋಕ್ಕೆ ಶುರು ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ ತಿನ್ನೋವಾಗ. ಅದಕ್ಕೆ ನಾನು ಅಷ್ಟು ರೋಸ್ಟ್ ಮಾಡಿದ್ದೀನಿ. ಮತ್ತು ಹುರ್ಗಡ್ಲೆನೂ ಅಷ್ಟೇ, ಸ್ವಲ್ಪನೇ ರೋಸ್ಟ್ ಮಾಡಿದ್ರೆ ಸಾಕು, ಅದು ಜಾಸ್ತಿ ಏನು ಬೇಡ, ಅದು ಮೊದಲೇ ಗರಿ ಗರಿ ಆಗಿರುತ್ತಲ್ಲ, ತೊಂದರೆ ಏನಿಲ್ಲ. ಹಾಗೆ ಎಳ್ಳು ಕೂಡ ನೋಡಿ, ಎಳ್ಳು ರೆಡಿಯಾಗಿದೆ, ಅದನ್ನು ಅದ್ರ ಮೇಲೆ ಹಾಕೋತಾ ಇದ್ದೀನಿ. ಹಾಗೆ ಜೀರಿಗೆ ಕಾಳು ಮತ್ತು ಸುಣ್ಣದ ಕಾಳು ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ದೊಡ್ಡದಾಗಿರುವಂತಹ ಸ್ಪೂನ್ನ ತಗೊಂಡು ಆ ರೀತಿಯಲ್ಲಿ ನಾನು ತಿರುಗ್ತಾ ಇದ್ದೀನಿ. ಅದು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು, ಒಂದೊಂದು ಕಡೆ ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಸುಮಾರು ಒಂದು 10 ನಿಮಿಷಗಳ ಕಾಲ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿ ರೆಡಿ ಮಾಡಿ ಎತ್ತಿಡ್ತಾ ಇದ್ದೀನಿ. ಆಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಹೀಗೆ ಚಳಿ ಇರೋದ್ರಿಂದ ಬೇಗ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಈ ರೀತಿ ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ತುಂಬಿಟ್ಕೋತಿದ್ದೀನಿ. ಹೇರ್ ಹೋಗಲ್ವಲ್ಲ, ಆಗ ಬೇಗ ಹಾಳಾಗ. ನೋಡಿ ನಮ್ಮ ಎಳ್ಳು ಬೆಲ್ಲ ರೆಡಿಯಾಗಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.